ಇದು ಅಲ್ಲ, ಇದು ಪ್ರಜಾತಂತ್ರ ರೀ.
ಪ್ರಜಾಪ್ರಭುತ್ವ ನಮ್ಮಲ್ಲಿ ಅದ. ಅಲ್ಲಿ ಹಿಟ್ಲರ್ ಶಾಹಿ ಅದ Congress ದಾಗ, ಯಾರು ಧ್ವನಿ ಎತ್ತಂಗಿಲ್ಲ ಅಲ್ಲಿ ಸಿದ್ದರಾಮಯ್ಯನ ವಿರುದ್ಧ.
ಅಲ್ಲ, ಇಲ್ಲಿ ಇಬ್ಬರು ಬಿಟ್ರೆ ಮತ್ತೆ ಯಾರು ಧ್ವನಿ ಎತ್ತಲ್ರಿ.
ಯಾರು ಎಲ್ಲಾರು
ನಾ ನೋಡ್ರಿ, ನಿಮ್ಮೆಲ್ಲರ ಕಳಕಳಿ ಅರ್ಥ ಆಗಿದೆ. ನಿಮ್ಮೆಲ್ಲರ ಸಲಹೆಗಳು ಕಳಕಳಿಯನ್ನು ಅರ್ಥ ಮಾಡ್ಕೊಂಡು ಸರಿ ಮಾಡ್ಕೊಂಡು ಹೋರಾಟವನ್ನ ಮುನ್ನಡೆಸ್ತೀವಿ.
ನೋಡ್ರಿ, ರಾಜ್ಯ ಲೆವೆಲ್, ರಾಷ್ಟ್ರ ಲೆವೆಲ್ ಲೀಡರ್ಗಳು, ನಮ್ಮ ನಾಯಕರುಗಳು, ಅವ್ರ ನಾಯಕರು, Congress ಪಕ್ಷದ ನಾಯಕರು, ಅವ್ರ ಬಗ್ಗೆ ಅಷ್ಟು ಅವ್ರ ಬಗ್ಗೆ ಮಾತನಾಡುವಂಥ ಮಾಹಿತಿನೂ ನಮಗೆ ಆಗಿಲ್ಲ, ಅಷ್ಟು ದೊಡ್ಡವರು ನಾವಲ್ಲ. ಅವ್ರದ್ದು ಏನೇನು ಆಯ್ತೋ ಗೊತ್ತಿಲ್ಲ ನಮಗೆ. ಆದ್ರೆ ನನಗೆ ತಿಳಿದ ಮಟ್ಟಿಗೆ DKN Congress ಬಿಟ್ಟು ಬರಂಗಿಲ್ಲ. ಇದನ್ನು ಹೇಳ್ಬೋದು. ಅವರು ತಮ್ಮ ಬ್ಯಾಳಿ ಬೇಯಿಸ್ಕೊಳಕ್ಕೆ ಈ ರೀತಿ ಡ್ರಾಮಾ ಮಾಡ್ತಿರ್ಬೇಕು ವಿನಃ ಅವ್ರೆ Congress ಬಿಟ್ಟು BJPಗೆ ಬರುವಂಥದ್ದು ಭಾಳ ದುರ್ಲಭ. ನನ್ನ ವೈಯಕ್ತಿಕ ನಿರ್ಣಯ. ಉಳ್ದಾದ ಹೆಂಗಾರೇ ಆಗಲಿ, ಅವರು ತಮ್ಮ ಹೈಕಮಾಂಡ್ಗೆ ಬೆದರಿಕೆ ಹಾಕ್ಲಾಕ, ಮುಖ್ಯಮಂತ್ರಿ ಆಗ್ಲಾಕ ನಾಳೆ ಮಾತಿನ ಪ್ರಕಾರ ಇದಕ್ಕೇನೋ ಮತ್ತು ಅವ್ರ ವಿರುದ್ಧ ಏನು ಮಾತಾಡತ್ತಾರಲ್ಲ ಈಗ ಕೆಲವೊಂದು ಮಂತ್ರಿಗಳು,
ಬೆದರಿಕೆ ತಂತ್ರನೂ ಅನ್ಬೋದು ಹೈಕಮಾಂಡ್. ನೀವು ನನಗೆ ಅವಕಾಶ
ಬೆದರಿಕೆ ತಂತ್ರನೂ ಆಯಿತು, ಹಿಂದೂ ಓಟುಗಳನ್ನು ಸೆಳೆಯುವಂಥ ತಂತ್ರನೂ ಇದ್ರಾಗಿರ್ಬೇಕು. ಎಲ್ಲ ಮಾಸಾಗಿ BJPಗೆ ಹೋಗಬಾರ್ದು, ನಾವು ಹಿಂದೂಗಳು ಅದೀವಿ ಅನ್ನುವಂಥದ್ದನ್ನು ತೋರ್ಸ್ಲಕ್ಕ ಆ ರೀತಿ ರಾಜಕೀಯ ತಂತ್ರ ಇರ್ಬೇಕು.
ಅಲ್ಲ, ಒಂದ್ ಕಡೆ ಮಲ್ಲಿಕಾರ್ಜುನ ಖರ್ಗೆ ಅವರು ಮಹಾಕುಂಭಕ್ಕೆ ಹೋದ್ರೆ ಏನ್ ಪುಣ್ಯ ಬರ್ತಾನ ಅಂತ, ಇನ್ನೊಂದ್ ಕಡೆ ಡಿಕೆಶಿ ಅಲ್ಲಿ ಸ್ಥಾನ.
ಹಾಂ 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 ನಾ ಅತ್ತಂಗೆ ಮಾಡ್ತೀನಿ, ನೀ ಇದಂಗೆ ಬಡ್ದಂಗೆ ಮಾಡತ್ತ ಅನ್ನೋದು ಈ ತಂತ್ರ ನಡೆದ.
ಅದಾದ ಹೇಳಿಕೆ ಮೇಲೆ ಹೋಗಿ ಡುಬ್ಕಿ ಹೊಡಿತಾರೆ.
ಅದೇನು ಹೃದಯದಿಂದ ಬಂದಿರತಕ್ಕಂಥ ಪ್ರೀತಿ ನನಗೇನು ಕಾಣಂಗಿಲ್ಲ ಅದ್ರಾಗ. ನಾಟಕೀಯವಾಗಿ ಅವ್ರ ಹೈಕಮಾಂಡ್ ಹೆದರಿಸ್ಲಾಕ, ಇಲ್ಲಿ ಲೋಕಲ್ ಅವ್ರಿಗೇನು ವಿರೋಧದಾರ ಅವ್ರನ್ನ ಬಾಯಿ ಮುಚ್ಚಲಾಕ ಮಾಡಿರ್ತಕ್ಕಂಥ ತಂತ್ರ ನನಗೆ ನನ್ನ ನಿರೀಕ್ಷೆ.
ಎಸ್ಪೆಷಲಿ ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚ್ಕೊಂಡಿದ್ದು ಬಹಳ ಅಚ್ಚರಿ ಮೂಡಿಸಿರುವಂತದ್ದು.
ಹಾಂ, ಅದೇ ಇದೆ.
ಅದಕ್ಕೆ ಹೇಳ್ಬೇಕಾಗಿತ್ತು.
ಅಮಿತ್ ಶಾ ಅವ್ರ ಪೂರ್ವ ನಿರ್ಧಾರಿತ ಕಾರ್ಯಕ್ರಮ ಸಂಬಂಧ ಹೋಗಿರ್ಬೇಕು ಬಿಡ್ರಿ. ಅಲ್ಲಿ ಇವ್ರಿಗೆ ನೇರ ನೇರ ಮಾತುಕತೆ ಆಗಿದ್ದೇನು ಹೇಳಿಲ್ಲಲ್ಲ ಇಲ್ಲಿ. ಎಸ್ ಸರ್.
ಎಲ್ಲೋ ಒಂದ್ ಕಡೆ ಈ DK Shivakumar ಆಗಿರ್ಬೋದು, ಕೆಲವೊಂದಿಷ್ಟು ಹಿಂದೂ ಅವ್ರನ್ನ ಓಟ್ ಸೆಳೆಯುವಂತ ವಿಚಾರಕ್ಕಾಗಿರ್ಬೋದು, ಎಲ್ಲೋ ಒಂದ್ ಕಡೆ ಹಿಂದೂಗಳ ಬಗ್ಗೆ ಸಾಫ್ಟ್ ಕಾರ್ನರ್ ಆಗಿ ಆ ತರ ಕಂಡು ಬರ್ತಾ ಇದೆ ಅಂತ ಅನಿಸ್ತಾ ಇದೆ.
ಹಾಂ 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 ನಾನು ಹಿಂದೂ ಅದೀವಿ, ನೀವು ಹಿಂದೂ ಒತ್ತಾಟ ಯಾಕೆ ಹಾಕಿರಿ ಅಂತ. ಯಾಕಂದ್ರೆ ಅದು ಕುಂಭ ಮೇಳದು 64 ಕೋಟಿ ಜನ ಅಲ್ಲಿ ಹೋಗಿದ್ದ ಭೇಟಿ ಕೊಟ್ಟಾರಂದ್ರೆ ಇದು ಮಾಸಾಗಿ ಯಾಕಂದ್ರೆ ತಿರುಗಬಾರ್ದು ಅನ್ನುವಂಥ ದೃಷ್ಟಿಯೊಳಗೆ ಇವರು ಹೋಗಿ ಒಂದು ಮಾಡಿರ್ಬೋದು. ಇದು ಪೂರ್ವ ನಿರ್ಧಾರಿತವೂ ಇರ್ಬೋದು. ಅದನ್ನೇನೂ ಹೇಳೋಕ್ಕಾಗೋದಿಲ್ಲ ನಮಗೆ, ಹೆಂಗೆ ಹೇಳಕ್ಕೆ.
ಅಲ್ಲ, ಈ ಡಿಕೆಶಿ ಅಮಿತ್ ಶಾ ಅವ್ರ ಜೊತೆ ಕಾಣಿಸ್ಕೊಂಡಿದ್ದಕ್ಕೆ ಅವ್ರ ಪಕ್ಷದಲ್ಲಿನೇ ಅವ್ರಿಗೆ ಅವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ ವಿಷಯನ ಇದೆ.
ಅದ ಈಗ ಏಕಾಏಕಿ ಹಂಗೆ ಮಾಡೋ ಪಕ್ಕಿನೂ ಅಲ್ಲ. ಹಿಂದೇನೋ ಅವ್ರು ಮೀಟಿಂಗ್ ಮಾಡಿ ಇದನ್ನು ದಿಕ್ಕ ಬೇರೆ ಕಡೆ ಸೆಳಿಲಾಕ ಮಾಡಿರ್ಬೋದು ಅಂತ ನಮ್ಮ ನಿರೀಕ್ಷೆ, ನನ್ನ ವಯಸ್ಸು.
ಅಂದ್ರೆ ಏನೋ ಒಂದ್ ರೀತಿ ಇದ್ರದ್ದು ಹಿಡನ್ ಅಜೆಂಡಾ ಪ್ಲಾನ್ ಪ್ರಕಾರ ಮಾಡಿದ್ದಾರೆ.
ಹಾಂ, ಹಿಡನ್ ಅಜೆಂಡಾ ಪ್ಲ್ಯಾನ್ ಪ್ರಕಾರ ಮಾಡಿದ್ದಾರೆ.
ಇದು ಅವ್ರ ಪಾರ್ಟಿ ಇದೆ, ಅದಕ್ಕೆ
ಹಾಂ,
ಅದೇ ಅದೇ.
ನಾವು ಉತ್ತರ ಕೊಡುವಂಥದ್ದು ಏನಿಲ್ಲ.
ಈಗ ಬಜೆಟ್ನಾಗ ತೆರದಾಳಕ್ಕೆ ಏನು ಕೇಳಿ ಸರ್ ನೀವು?
ಏನು?
ನಮ್ಮದು ಪವರ್ಲೂಮ್ ಪಾರ್ಕ್ ನಮ್ಮ ಹಿಂದಿನ ಸರ್ಕಾರ ಕೊಟ್ಟಿತ್ತು. ಯಾಕಂದ್ರೆ ಅಲ್ಲಿ ನೇಕಾರರದ ಉದ್ಯೋಗ ಭಾಳ ದುಸ್ಥಿತಿ ಒಳಗದ. ಯಾವುದೂ ಸೀರೆಗಳ ಮಾರಾಟ ಆಗ್ತಾ ಇಲ್ಲ. ಇದರಿಂದ ಅವ್ರ ಉದ್ಯೋಗ ಎಲ್ಲ ಅಂತ್ಯಕ್ಕೆ ಬಂದದ್ದು. ಪವರ್ಲೂಮ್ ಪಾರ್ಕ್ ನಿರ್ಮಾಣ ಮಾಡಿ ಒಂದು 2,000 ಮಂದಿಗೆ ಉದ್ಯೋಗ ಕೊಟ್ರೆ ಅದ್ರ ಮ್ಯಾಗ ಅವ್ರು ಬದುಕ್ತಾರ. ಅದನ್ನು ಕೊಡ್ರಿ, ಪವರ್ಲೂಮ್ ಪಾರ್ಕ್ ಪ್ರಾರಂಭ ಮಾಡಿರಿ ಅನ್ನುವಂಥ ಒತ್ತಾಯವನ್ನು ನಾವು ಮಾಡ್ತೀವಿ ಸರ್ಕಾರಕ್ಕೆ. ಎರಡನೇದ್ದು, Kudachi Bagalkote railway ಲೈನ್ ಭಾಳ ನಿಧಾನಗತಿಯಲ್ಲಿ ನಡೆದದ. 20 ವರ್ಷ ಆಯ್ತು ಈ ರೀತಿ ನಡೆದದ. ನೀವು ಬೇಗ ಬೇಗನೆ ಅಕ್ವಿಷನ್ ಮಾಡಿಕೊಟ್ರೆ ದುಡ್ಡು ಇಟ್ಟಾರ ಸೆಂಟ್ರಲ್ Government ದಾಗ, ಅದು ವರ್ಕ್ ಆಗ್ತೈತೆ ಅನ್ನುವಂಥ ಭರವಸೆ ಇದೆ. ಅದನ್ನು ಬೇಗನೆ ಅಕ್ವಿಷನ್ ಮಾಡಿಕೊಡ್ರಿ ಅಂತ ಒತ್ತಾಯವನ್ನು ನಾವು ಸರ್ಕಾರಕ್ಕೆ ಮಾಡ್ತೀವಿ.
ಅದ ಗದ್ದಿಗೌಡರು ಒಂದನೇ ಎಲೆಕ್ಷನ್ನಾಗೆ ಹೇಳಿದ್ರು ಕುರ್ಚಿ ಬಾಗಲಕೋಟೆ ಅಂತಂದು, 25 ವರ್ಷ ಮುಗಿಸಿದ್ರು ಅವ್ರು, ಇನ್ನ ಕುರ್ಚಿನ ಹಾಕೋದು.
ಒಂದು ಅಲ್ಲಿ ನೋಡ್ರಿ, ಸರ್ಕಾರ ಕೇಂದ್ರ ಸರ್ಕಾರ ಎಲ್ಲ ದುಡ್ಡು ತೆಗೆದಿಟ್ಟತಿ. ಈಗ ನೀವು ಕೇಳಿರಿ ಮೊನ್ನೆ, ಅದರ ಭೂಮಿ ಕೊಡ್ಬೇಕಲ್ಲ, ಅಕ್ವಿಷನ್ ಮಾಡಿ ಭೂಮಿ ಕೊಡ್ಬೇಕಲ್ಲ. ಭೂಮಿ ರಾಜ್ಯ ಸರ್ಕಾರ ಕೊಡ್ಲಿಕ್ಕಂದ್ರೆ ಏನು ಮಾಡಂಗದ್ರ? ಅದ ರಾಜ್ಯ ಸರ್ಕಾರ ಭೂಮಿ ಕೊಡ್ಬೇಕನ್ನುವಂಥ ಒತ್ತಾಯವನ್ನು ನಾವು ರೈಲ್ವೆಗೆ ಕೊಡ್ಬೇಕನ್ನುವಂಥ ಒತ್ತಾಯ ಮಾಡ್ತೀವಿ. ಮತ್ತು ಪುನರ್ವಸತಿ ಕೇಂದ್ರದ ಬೆಳಗಾವಿ ಅಧಿವೇಶನದಾಗ ನಾವು ಒಂದೇ ಕಂತಿನೊಳಗೆ ಹಣ ಕೊಡ್ತೀವಿ, ಪರಿಹಾರ ಕೊಡ್ತೀವಿ ಅನ್ನುವಂಥದ್ದನ್ನ ಹೇಳಿದವ್ರು ಇಲ್ಲಿ ತನಕ ನೆನಪಿಲ್ಲ. ಈಗಾದರೂ ಬಜೆಟ್ನ್ಯಾಗ ಅದನ್ನು ದುಡ್ಡಿಟ್ಟು ಆಲಮಟ್ಟಿ ಪುನರ್ವಸತಿ ಕೇಂದ್ರ ಏನು ರೈತರು ಸಂತ್ರಸ್ತರದಾರ ಅವರಿಗೆ ನೀವು ಜಮೀನಿಗೆ ಪರಿಹಾರ ಕೊಟ್ಟು ಅವ್ರು ಬೇರೆ ಕಡೆ ಗೌರವಯುತವಾಗಿ ಜಮೀನು ತಗೊಂಡು ಬದುಕು ಕಟ್ಕೊಳ್ಳುವಂಥ ಅವಕಾಶ ಮಾಡಿಕೊಡ್ಬೇಕಂತ ಒತ್ತಾಯ ಮಾಡ್ತೀವಿ ಸರ್ಕಾರ.
ಲಾಸ್ಟ್ ಟೈಮ್
ಮೊನ್ನೆ ಪುನರ್ವಸತಿ ಸಂತ್ರಸ್ತರು ಹೋದ್ರಂದ್ರೆ ಭೇಟಿನ ಮಾಡಕ್ಕೆ ಅವಕಾಶ ಕೊಟ್ಟಿಲ್ಲ ನಿಮ್ಗೆ.
ಕೊಟ್ಟಿಲ್ಲ. ಅವರು ಹೇಳ್ತಾರೆ ಹಿಂದಿನ ಮಾತಾಡಲಾಕೆ ಅವರು ಒಂದು ನಿರ್ಣಯ ಮಾಡಿ ಕ್ಯಾಬಿನೆಟ್ ಮೀಟಿಂಗ್ ಮಾಡಿ ಎರಡು ಹಂತನಾಗರೆ ಕೊಡ್ಬೇಕಂತ ಮಾಡಿದ್ರು ಅವರು. ಇದು ಇದು ಎರಡು ಹಂತ ಇಲ್ಲ, ನಾವು ಒಂದೇ ಹಂತನ್ಯಾಗ ಕೊಡ್ತೀವತ್ತು ಈಗ ಮೂಗಿಗೆ ತುಪ್ಪ ಒರೆಸ್ರಿ ಬೆಳಗಾವದಾಗ, ಅದ್ರ ನೆನಪ ಇಲ್ಲಿ.
ಅಲ್ಲ, ಅಷ್ಟು ದೊಡ್ಡ ಮಟ್ಟದ ಪ್ರೊಟೆಸ್ಟ್ ಆಯ್ತು ನಿರಂತರವಾಗಿ ಆದ್ಮೇಲೂ ಕೂಡ.
ಸಾಲ ತೆಗೆದುಕೊಳ್ಳ್ರಿ, ಈಗಾರೇನು ಬಿಟ್ಟಾರ? ಈಗ ಈ ಸರ್ಕಾರ ಬಂದ ಬಳಿಕ 2-2.5 ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡ್ಯಾರ ಮತ್ತೀಗ ಈ ಗ್ಯಾರಂಟಿಗಳ ಸಲುವಾಗಿ. ಇವ್ರಿಗೆ ಯಾರು ಗ್ಯಾರಂಟಿ ಕೇಳಿಲ್ಲ, ಬಿಟ್ಟಿಲ್ಲ. ಈ ಇನ್ನು ನನಗೆ ನನ್ನ ನಿರೀಕ್ಷೆ ಪ್ರಕಾರ ಈ ಸರ್ಕಾರ ಹೋದ ನಂತರ ಇಟ್ಟು ಸಾಲ ಮಾಡಿ ಹೋಗ್ಕಾರು, ಮುಂದೆ ಯಾವುದೇ ಸರ್ಕಾರ ಬಂದರೂ ಬರೇ ಬಡ್ಡ್ಯಾಗ ಡೆವಲಪ್ಮೆಂಟ್ ಇಲ್ಲ, ಬರೇ ಬಡ್ಡಿ ತೀರ್ಸೋದು ಆಕತ್ತೀವನ, ಮತ್ತೇನಾಗೋದಿಲ್ಲ ಡೆವಲಪ್. ಆ ರೀತಿ ಈಗ ಹೆಂಗೆ ಆಗ್ಯಾವಲ್ಲ, ಈಗ ಹಿಮಾಚಲ ಪ್ರದೇಶ, ಕೇರಳ ದಿವಾಳಿ, ರಾಜ್ಯ ದಿವಾಳಿ ಮಾಡಿ ಹೋಗ್ಕಾರ. ಹೆಂಗೆ ಶ್ರೀಲಂಕಾದಾಗ ಬಿಟ್ಟು ಓಡಿ ಹೋಗಿದ್ರಲ್ಲ ರಾತ್ರೋರಾತ್ರಿ, ಆ ರೀತಿ ಅರಾಜಕತೆ ನಿರ್ಮಾಣ ಆಗುವಂಥ ಸಂದರ್ಭ ಈ Congress ನ ದುರಾಡಳಿತದಿಂದ ಕರ್ನಾಟಕದಲ್ಲಿ ಬರುವಂಥ ದಿನ ಭಾಳ ದಿನ ಇಲ್ಲ.